ನೋಡಿ, ಈಗ ನಾನೊಂದು ಪ ತರಕಾರಿ ತೋರಿಸ್ತಾ ಇದ್ದೀನಿ. ಇದು ಸೀಮೆ ಬದ್ನೆಕಾಯಿ ಅಂತಾರೆ, ಚೌ ಚೌ ಅಂತಾರೆ ಇದಕ್ಕೆ. ಇದನ್ನು ಎಳೆಯೋದದ ಭಾಳ ತುಂಬ. ಇದನ್ನೇನು ಮಾಡಿಬಿಟ್ಟಿದ್ದೀನಿ, ಹೊರಗಿಂದ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಪೀಲ್ ಮಾಡಿಕೊಂಡು ಒಳಗಿಂದ ಬೆಂಡೆ ಆಗಿರ್ತದಲ್ಲ ಅದನ್ನು ತೆಗೆದೀನಿ, ಬೀಜದ ಗತಿ ಇರ್ತದಲ್ಲ ಅದನ್ನು ತೆಗೆದ್ಬಿಟ್ಟು ಉದ್ದುದ್ದಾಗಿ ನೀವು ಹೆಂಗೆ ಬೇಕೋ ಆ ಆಕಾರದಲ್ಲಿ ತೆಳ್ಳಗೆ ಹಚ್ಕೋಬೇಕು. ಆಮೇಲೆ ಇದನ್ನು ಅರ್ಶಿನ ಪುಡಿ ಉಪ್ಪು ಹಾಕಿ ತೊಳ್ಕೊಬೇಕು. ಇದು ಮಾಡಲಿಕ್ಕೆ ಒಂದು ಸಣ್ಣ ಮಸಾಲೆ ಹುರಿತಾ ಇದ್ದೀನಿ ನಾನು. ಈ ಮಸಾಲೆಗಳಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹವೀಜ, ಆಮೇಲೆ ಇಂಗು. ಇಂಗು ಇದಕ್ಕೆ ತುಂಬ ಹಾಕಬೇಕು, ಇಂಗಿನ ಘಮನೇ ಘಮ ಇದಕ್ಕೆ. ಆಮೇಲೆ ಒಣಮೆಣಸಿನ್ಕಾಯಿ ಒಂದು ಎರಡು ಮೂರು ಹಾಕಿಬಿಟ್ಟು ಹಸಿ ಕೊಬ್ಬರಿ ತುರಿಯಲ್ಲಿ ಮಸಾಲೆ ಹುರಿದದ್ದು ಹಾಕಿ ಏನು ಮಾಡ್ತೀನಿ, ರುಬ್ಕೋತೀನಿ ನಾನು ಮೊದಲು. ಉಪ್ಪು ನೀರಲ್ಲಿ ಏನು ಮಾಡ್ತಾಯಿದ್ದೀನಿ, ಹಾಕಿ ಕುದಿಸಿ ಕುದಿಸ್ಕೋತೀನಿ ಮೊದಲು. ಆಮೇಲೆ ಮಸಾಲೆ ರುಬ್ಬಿ ಹೆಂಗೆ ಹಾಕೋ ನೋಡಿ. ಚೌ ಚೌ ಏನಿದೆ ಅಲ್ಲ ಸೀಮೆ ಬದನೆಕಾಯಿ ಈಗ ಬೆಂದಿದೆ, ಅವು ಬೆಂದಿವೆ. ಈಗ ಏನು ಮಾಡ್ತಾಯಿದ್ದೀನಿ ನಾನು, ಅದನ್ನು ಒಗ್ಗರಣೆ ಹಾಕ್ತಾ ಎಣ್ಣೆ ಮುಂದಾಗಿರ್ಬೇಕು ಇದಕ್ಕೆ, ಯಾಕಂದ್ರೆ ನಾವು ರುದ್ದ ರುಬ್ಬಿದ ಮಸಾಲೆ ಹಾಕ್ತೀವಲ್ಲ ಅದೆಲ್ಲ ಹೀರ್ಕೋತದ ಅದನ್ನು. ಅದ್ರ ಸಂಬಂಧ ಈಗ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದಾಗ ನಾವು ಏನು ಮಾಡಬೇಕು, ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿಬಿಟ್ಟು ಇವೇನು ರುಬ್ಬಿದ್ವಲ್ಲ ಇದನ್ನು ಹಾಕೋಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಬೇ ಬಾಯ್ಲ್ ಮಾಡಿದ್ದೀನಿ. ಆದರೂ ಸ್ವಲ್ಪ ಅದಕ್ಕೆ ಏನು ಮಾಡಬೇಕು, ಇನ್ನೂ ಸ್ವಲ್ಪ ಉಪ್ಪು ನಾವು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು, ಉಪ್ಪು ಎಷ್ಟು ಬೇಕಷ್ಟು ರುಚಿಗೋಸ್ಕರ ಅಲ್ಲ ಅದು. ಹಾಕಿಬಿಟ್ಟು ಏನು ಮಾಡಬೇಕಂದ್ರೆ ನೋಡಿದು ಚೆನ್ನಾಗಿ ಬೆಂದಿವೆ ಇವು. ಈಗ ರುಬ್ಬಿದ ಮಸಾಲೆ ಹಾಕ್ಬೇಕು ಇದಕ್ಕೆ. ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಏನು ಮಾಡಬೇಕು, ಒಂದು ಮಿಕ್ಸ್ ಕೊಡ್ಬೇಕು ಅದಕ್ಕೆ. ಈ ಪಲ್ಯ ಭಾಳ ರುಚಿ ಆಗ್ತದೆ ಇದು. ಚಪಾತಿ ಬಿಸಿ ಬಿಸಿ ಚಪಾತಿಗಂತೂ ತುಂಬ ರುಚಿ. ಎಷ್ಟೋ ಮಠದಲ್ಲಿ ನೋಡಿದ್ದೆ ನಾ ಇದು ಮಾಡಿದ್ದು. ನಾವು ಬಾಯ್ಲ್ ಮಾಡಿ ಹಾಕಿರ್ತೀವಲ್ಲ, ಅದಕ್ಕೆ ಬೇಯೋದೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ನೋಡಿ, ಇದಕ್ಕೆ ಮಸಾಲೆ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹುಳಿ, ಒಂದು ಸ್ವಲ್ಪ ಉಪ್ಪು ಟೇಸ್ಟಿಗೋಸ್ಕರ ನೋಡ್ಕೋಬೇಕು, ನೋಡ್ಕೊಂಡು ಮಾಡ್ಬೇಕು ಅದನ್ನು. ನೀವು ಖಾರ ಬೇಕಂದ್ರೆ ಇನ್ನೂ ಕೆಂಪಾಗ್ಬೇಕಂದ್ರೆ ಖಾರನೂ ಹಾಕ್ಬೋದು ಇದಕ್ಕೆ. ಆದರೆ ಡೈಲಿ ಮಾಡೋದಲ್ಲ, ಹೀಗಾಗಿ ನಾನು ಭಾಳ ಖಾರ ಹಾಕಿಲ್ಲ ಇದಕ್ಕೆ. ಇದನ್ನು ನೋಡಿ, ಚಪಾತಿಗೆ ತುಂಬ ರುಚಿ ಆಗ್ತದೆ ಇದು. ಇದನ್ನು ನಾನು ಡಿಶ್ ಔಟ್ ಮಾಡೋ ಮುಂದೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel.